ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನು ಮೂರನೇ ಕಣ್ಣನ್ನು ಬಿಡಲಿ, ತಾಂಡವ ನಾಟ್ಯಕ್ಕೆ ಪ್ರಳಯವೇ ಬರಲಿ, ಗಂಗೆಯ ಜಟೆಯ ಧುಮುಕಿ ಬರಲಿ, ಎದುರು ನೀತಿರುವ ನರ ನರದಲ್ಲೂ ಮಿಂಚುಗಳಿರಲಿ, ಕಲೆ ಕದಲಿಸ ಬಲವಿರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ನಿನಗಿರಲಿ. ಶಂಭೋ ಶಂಭೋ
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಾವೇನು ಒಂದೇ
ಬೇಕೇ ಬೇಕು.
ಸ್ನೇಹನೇ ನಮ್ಮ ತಾಯಿ, ಅಲ್ಯಾವ ಭೇದ ಇಲ್ಲ. ನಿನಗೊಬ್ಬ ವೈರಿ ನನಗೂ ವೈರಿಯವನು, ಹೀಗನ್ನೋ ಸ್ನೇಹ ಒಂದೇ ಬಾಳಲ್ಲಿ ಮಂತ್ರ. ಸಾವಿಗೂ ಅಂಜೋದಿಲ್ಲ. ಸ್ನೇಹಕ್ಕೆ ಒಂದೇ ಕುಲ. ಸಾವಿಗೂ ಅಂಜೋದಿಲ್ಲ. ಸ್ನೇಹಕ್ಕೆ ಒಂದೇ ಕುಲ. ಮನಸ್ಸಿದ್ರೆ
ಇವತ್ತು ಮಾನ್ಯ ಉಪಾಧ್ಯಕ್ಷ ಸಾಹೇಬರು ಉಪಾಧ್ಯಕ್ಷ ಸಾಹೇಬರು ದೊಡ್ಡಮನಿ ಸಾಹೇಬರು ಬಂದಿದ್ದಾರೆ. ಈ ನರೇಗಲ್ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗಳಾಗಿರ್ತಕ್ಕಂಥ ಪಿ ಎಸ್ ಐ ಸಾಹೇಬರು ಬಂದಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಇಲ್ಲಿವರೆಗೂ ನಮಗೆ ಆ, ರಕ್ಷಣೆಯನ್ನು ನೀಡಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ವರ್ಗ ಹಾಗೂ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಬಂಧುಗಳೇ, ಇವತ್ತಿನ ದಿವಸ ಇಲ್ಲಿ ಮನವಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕಳಿಸ್ತಾ ಇದ್ವಿ. ಮನವಿ ವಿಷಯ ಇಷ್ಟೇ, ರೇಷನ್ ನರೇಗಲ್ ಪಟ್ಟಣದಲ್ಲಿ ಬಹುಶಃ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ಇವತ್ತು ಜನಸಂಖ್ಯೆಯನ್ನು ಹೊಂದಿಕೊಂಡಿದೆ. ಆದ್ರೆ ಕೇವಲ ಮೂರೇ ಮೂರು ರೇಷನ್ ಅಂಗಡಿಗಳು ಇವತ್ತು ನರೇಗಲ್ ಪಟ್ಟಣದಲ್ಲಿದ್ದಾವೆ. ಅದರಿಂದ ದಿನನಿತ್ಯ ಸಾರ್ವಜನಿಕರು ರೇಷನ್ ಅಂಗಡಿಗೆ ಪಾಳೆ ಹಚ್ತಾರ. ಅವ್ರು ಒಂದು ದಿವಸ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಆರರ ಮಟ್ಟ ಕುಂತರು ಅವ್ರ ಪಾಳೆ ಬರೋದಿಲ್ಲ. ಯಾಕಂದ್ರೆ ಕಾರ್ಡ್ಗಳ ಸಂಖ್ಯೆ ಇರೋದ್ರಿಂದ ಅವ್ರಿಗೆ ರೇಷನ್ ಸಿಗುದಿಲ್ಲ. ಎರಡ್ ಮೂರ್ ದಿವಸ ಕೆಲಸ ಬಿಟ್ಟು ರೇಷನ್ ತಗೊಂಡು ಹೋಗ್ಬೇಕು. ಆ ಎರಡ್ ಮೂರ್ ದಿವಸದೊಳಗೆ ದುಡಿತಕ್ಕಂಥ ದುಡ್ಡು ಬೇರೆ ಕಡೆ ಕೊಟ್ರೆ ರೇಷನ್ ಸಿಗುತ್ತೆ. ಆದ್ರೆ ಸರ್ಕಾರ ಮಾಡಿರ್ತಕ್ಕಂಥ ಪ್ರಯೋಜನ ಇಲ್ಲಿ ಉಪಯೋಗ ಇಲ್ದಾಗುತ್ತೆ. ಪಕ್ಕದ ಅಬ್ಬಿಗೇರಿ ಗ್ರಾಮ ಆಗ್ಲಿ, ಅಲ್ಲಿ ಆರು ರೇಷನ್ ಅಂಗಡಿ ಅದಾವು. ಸಣ್ಣ ಸಂಖ್ಯೆ, ಕೇವಲ ನಾಲ್ಕರಿಂದ ಐದು ಆರು ಸಾವಿರ ಜನ ಸಂಖ್ಯೆ ಇರ್ತಕ್ಕಂಥ ಗ್ರಾಮದಲ್ಲಿ ಆರು ಅದಾವು. ಆದ್ರೆ ಇವತ್ತು ನರೇಗಲ್ ಪಟ್ಟಣದಲ್ಲಿ ಮೂರು ಅಂಗಡಿ. ಅಂದ್ರೆ ಇದ್ರ ಉದ್ದೇಶ ಅಧಿಕಾರಿಗಳ ಭ್ರಷ್ಟಾಚಾರತನೇ ತೋರಿಸುತ್ತೆ. ಯಾಕಂದ್ರೆ ಆ ರೇಷನ್ ಅಂಗಡಿಯವರು ಅಧಿಕಾರಿಗಳಿಗೆ ಲಂಚ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಅದಕ್ಕೆ ಅವ್ರು ಬೇರೆ ಅಂಗಡಿಗೆ ಅವಕಾಶ ಕೊಡ್ತಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಮೊನ್ನೆ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಆ, ನೂತನ ರೇಷನ್ ಅಂಗಡಿ ತೆರ್ರಿ ಅಂತೇಳಿ ಆದೇಶ ಮಾಡಿದರೆ ಪೇಪರ್ ಬಂದವು ಎಲ್ಲ ಬಂದ್ರು ಕೂಡ ಇವತ್ತಿಗೆ ತೆರೆದಿಲ್ಲ. ಇದರ ಉದ್ದೇಶ ಅಧಿಕಾರಿಗಳ ದುರುದ್ದೇಶ ಐತಿ ಅಂತೇಳಿ ನಾವು ಇವತ್ತ ಮನವಿಯಲ್ಲಿ ನಮೂದಿಸಿದ್ವಿ. ಜೊತೆಗೆ ನಮ್ಮ ಪಕ್ಕದ ಜಿಲ್ಲೆ ಕೊಪ್ಪಳ ಜಿಲ್ಲೆಗೆ ಭಾರಿ ಹತ್ತಿರವಾಗಿರ್ತಕ್ಕಂಥ ರಸ್ತೆ ಕೊಂಡೇಳ ಮತ್ತು ಬಂಡೇಳ ರಸ್ತೆ. ನಾವು ಇವತ್ತು ಕುಕನೂರು, ಕೊಪ್ಪಳ ಇನ್ನಿತರ ಬೇರೆ ಒಂದು ಜಿಲ್ಲೆಗೆ ಹೋಗ್ಬೇಕಾದ್ರೆ ಆ ರಸ್ತೆ ಆರೇಳು ಕಿಲೋಮೀಟರ್ ಹತ್ರ ಐತಿ. ಜೊತೆಗೆ ನಮ್ಮ ನರೇಗಲ್ ರೈತ ಬಾಂಧವರ ನಮ್ಮೆಲ್ಲರ ಆ ರೈತರ ಹೊಲಗಳಲ್ಲಿ ಬಹಳ ಇರೋದ್ರಿಂದ ಆ ರಸ್ತೆ ಇವತ್ತು ಹಲವಾರು ಗಾಡಿಗಳ ಅಡ್ಡಾಡಿ ಮೊಣಕಾಲು ಮಟ್ಟ ತೆಗ್ಗು ಬಿದ್ದವು. ಅವನು ಕೂಡ ಇವತ್ತು ರಸ್ತೆ ಅಭಿವೃದ್ಧಿ ಮಾಡಲಿಲ್ಲ. ಮೊನ್ನೆ ಮಾನ್ಯ ಶಾಸಕರು ಇಲ್ಲಿ ಆ ಕಾಲೇಜ್ ರಸ್ತೆ ಅಭಿವೃದ್ಧಿ ಮಾಡುವ ಹೊತ್ತಿನೊಳಗೆ ಅದಕ್ಕೆ ಅನುದಾನವನ್ನ ಮೀಸಲಿಟ್ಟಿವಿ, ಸದ್ಯದಲ್ಲೇ ರಸ್ತೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಅಧಿಕಾರಿಗಳು ಇನ್ನೂ ಇವತ್ತು ರಸ್ತೆಯನ್ನ ಮಾಡ್ತಾ ಇಲ್ಲ. ಅದನ್ನು ಕೂಡ ರಸ್ತೆಯನ್ನ ಮಾಡಬೇಕು. ಇವತ್ತೇನು ಮಾನ್ಯ ಉಪ ತಹಶೀಲ್ದಾರರು, ಮಾನ್ಯ ಪಿ ಎಸ್ ಐ ಮೇಡಮ್ ಅವರು ಏನು ಬಂದಿದ್ರಿ, ಈ ಮನವಿಯನ್ನು ಸ್ವೀಕರಿಸಿ ನಮ್ಮ ಬೇಡಿಕೆಗಳನ್ನ ಶೀಘ್ರವಾಗಿ ಈಡೇರಿಸಿಕೊಡ್ಬೇಕು. ಇಲ್ಲ ಅಂತಂದ್ರೆ ಮುಂದೆ ನಾವು ಈ ಹೋರಾಟ ಕೇವಲ ಶಾಂತಿ ರೀತಿಯಾಗಿದೆ, ಸಂಪೂರ್ಣ ನರೇಗೆಲ್ಲ ಬಂದ್ ಮಾಡಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ಮನವಿ ಮನವಿಯನ್ನು ಕೊಡೋದ್ರ ಮೂಲಕ ಅವರಿಗೆ ಮನವಿ ಮಾಡ್ತೀವಿ. ಇವತ್ತು ತಮ್ಮ ಅನಿಸಿಕೆಯನ್ನ ನೀಡಬೇಕಂತೇಳಿ ಅವರಲ್ಲಿ ಮನವಿ.
ಸ್ವಲ್ಪ ಮುಂದಕ್ಕೆ ತಗೊಂಡೋಗಿ ಅವ್ರದ್ದು ಅವ್ರ ವಿಡಿಯೋ ಮಾಡಿ. ಆಮೇಲೆ ಲಾಸ್ಟ್ ನಾವು ಅವ್ರು ಇವ್ರದ್ದು ಬಿಡಿ, ಅವ್ರದ್ದು ವಿಡಿಯೋ.
ಅಳುವಾಗ ಯಾರೂ ಇಲ್ಲ, ಹೆಗಲಿಗೆ ಹೆಗಲು ನೀಡೋ ಈ ಸ್ನೇಹ.